ಪಂಚರತ್ನಾಖ್ಯಮೇದದ್ಯ ನಿತ್ಯಶುದ್ಧ ಪಠನರಃ ತಸ್ಯ ಪ್ರಸನ್ನೋ ಭಗವಾನ್ ಶಾಸ್ತೆ ವಸ್ತಿ ಮಾನಸ. ಅತ್ಯದ್ಭುತವಾದಂಥ ಕಾರ್ಯಕ್ರಮವನ್ನು ಈ ವೇದಿಕೆ ಅನಾವರಣಗೊಳಿಸ್ತಾ ಇದೆ. ಯಕ್ಷ ದಿವಾಕರನಾರೈ ಅಭಿನಂದನ. ವೇದಿಕೆ ಮೇಲೆ ನನಗಿವಾಗ ಸಾಕ್ಷಾತ್ ಭೀಷ್ಮಾಚಾರ್ಯರು ಪರಶುರಾಮರಿಗೆ ಮಧುಕರ್ಪ ಮಧುಪರ್ಕಗಳನ್ನೆಲ್ಲ ಕೊಟ್ಟು ಗುರುಗಳಿಗೆ ಹೇಗೆ ಸೇವೆ ಮಾಡಿದರು, ಹಾಗೆ ದಿವಾಕರ್ ರೈಯವರು ಆ ಗುರುಗಳಿಗೆ ಮಾಡಿದ ಹಾಗೆ ಅನ್ನಿಸ್ತು. ಇಂಥ ಒಂದು ಸಂಸ್ಕಾರ ತಾನು ಕಲಿಯೋದ್ರ ಜೊತೆಯಲ್ಲಿ ಸಮಾಜಕ್ಕೆ ಕಲಿಸಿಕೊಡ್ತದೆ ಅಂತಂದರೆ ಅದೊಂದು ಮಾಧ್ಯಮ ಯಕ್ಷಗಾನವೇ. ಅದು ಬಹಳ ದೊಡ್ಡ ಶಕ್ತಿ. ಈ ಹಿಂದೆ ಒಂದು ಹತ್ತು ವರ್ಷದ ಹಿಂದೆವರೆಗೂ ಕೂಡ ಕರಾವಳಿಯ ಒಂದು ಹೆಮ್ಮೆಯ ಕಲೆ ಅಂತ ಕರೆಯಲ್ಪಡ್ತಾ ಇದ್ದಂಥ yakshagana ಹತ್ತು ವರ್ಷದಿಂದ ಈ ಕಡೆ ಕರಾವಳಿಯನ್ನು ಬಿಟ್ಟು ಕರ್ನಾಟಕದ ಹೆಮ್ಮೆಯ ಕಲೆ ಅಂತ ಕರೆಸ್ಕೊಂಡಂಥ yakshagana ಈಗ ಗಣರಾಜ್ಯೋತ್ಸವದೆಲ್ಲ ಯಕ್ಷಗಾನವೇ ಕಂಡದ್ರಿಂದ ಡೆಲ್ಲಿಯಲ್ಲಿಯೂ ಸಹ ಭಾರತದ ಹೆಮ್ಮೆಯ ಕಲೆ yakshagana ಅಂತ ಅನ್ನಿಸ್ಕೊಂಡದ್ದು ಇನ್ನು ಕೆಲವೇ ದಿನಗಳಲ್ಲಿ ವಿಶ್ವದ ಪ್ರಪಂಚದ ಅತ್ಯಂತ ಅಗ್ರಮಾನ್ಯ ಕಲೆ ಅಂತಂದರೆ ಅದು yakshagana ಅಂತ ಕರೆಸ್ಕೊಳ್ಳೋದ್ರೊಳಗೆ ಅನುಮಾನವೇ ಇಲ್ಲ. ಇಡೀ ಪ್ರಪಂಚದಲ್ಲಿ ಒಂದು ಮಹಾಕಾವ್ಯಗಳನ್ನು ನಾನಾ ರೂಪದಲ್ಲಿ ತೋರಿಸ್ಕೊಳ್ಬೋದು ಅಂತಂದ್ರೆ ಅದು ಯಕ್ಷಗಾನಗಳಲ್ಲಿ. ನಮ್ಮ ರಾಮಾಯಣ ಇರಲಿ, ಮಹಾಭಾರತ ಇರಲಿ, ದಶಪುರಾಣಗಳಿರಲಿ, ಅವುಗಳಲ್ಲಿ ಒಂದೊಂದು ಪಾತ್ರವೂ ಸಹ ಒಂದೊಂದು ಕಾವ್ಯ. ಒಂದು ಪಾತ್ರ ರಾಮಾಯಣದಲ್ಲಿ ನೀವು ದಶರಥನ್ನೇ ತಗೊಂಡ್ರು ಅದೇ ಒಂದು ಮಹಾಕಾವ್ಯ. ದಶರಥ ಅನ್ನೋದೇ ದೊಡ್ಡ ವಿಶ್ಲೇಷಣೆ. ನಮ್ಮ ಯಕ್ಷಗಾನದ ಅರ್ಥ ಹೇಳ್ತಕ್ಕಂಥ ಅಥವಾ ಯಕ್ಷಗಾನದ ಕಲಾವಿದರು ಮಾತ್ರ ಅದನ್ನು ವಿಶ್ಲೇಷಣೆ ಮಾಡಬಲ್ಲರು ಏನೋ. ದ ಅನ್ನುವಂಥದ್ದು ಒಂದು ಹಕ್ಕಿ ಅಂತ, ಶಾ ಅಂದರೆ ರಾಜ ಅಂತ, ಹಕ್ಕಿಗಳ ರಾಜ ಅಂತ ಆಯಿತು. ರಥ ಅಂದರೆ ಆ ಹಕ್ಕಿಗಳ ರಾಜನನ್ನು ರಥನಾಗಿ ಧರಿಸಿದವ ಯಾರು? ಮಹಾವಿಷ್ಣು. ಅಂಥದ್ದು ದಶರಥ ಅನ್ನುವಂಥ ಒಂದು ಹೆಸರನ್ನು ಮಹಾವಿಷ್ಣುವಿಗೂ ಸಹ ತಂದು ಹೋಲಿಸ್ಬೋದು ಅನ್ನುವಂಥದ್ದು ಕಂಡ್ರೆ ಅದು ಯಕ್ಷಗಾನದ ಈ ಜ್ಞಾನಲೋಕದಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ. ನಾನು ಈಗ ಬಂದು ಕುಳಿತಾಗ ಒಂದು ಗಂಟೆಗೆ ಬಂದಾಗ ವೀರಮಣಿ ಕಾಳಗ ನಡೀತಾನೇ ಇತ್ತು. ಒಂದು ಕೆಲವು ನಿಮಿಷಗಳ ಕಾಲ ಅದನ್ನು ನೋಡಲಿಕ್ಕೆ ಅವಕಾಶ ಸಿಕ್ತು. ಮುಂಚೆಲ್ಲ ಬಹಳ ಪೂರ್ವಾಶ್ರಮದಲ್ಲಿ yakshagana ಎಲ್ಲಿ ಸಿಕ್ಕಿದ್ರೂ ಓಡಿ ಹೋಗ್ತಿದ್ವಿ.
ಈ ಸನ್ಯಾಸಾಶ್ರಮಕ್ಕೆ ಬಂದ ಮೇಲೆ ನಮ್ಮದೇ ಆದಂಥ ಒಂದು ಸ್ವಲ್ಪ ಪ್ರೋಟೋಕಾಲ್ ಇರೋದ್ರಿಂದ ಯಕ್ಷಗಾನದಲ್ಲಿ ಅಲ್ಲಲ್ಲೇ ಹೋಗಿ ಕೂತ್ಕೊಳ್ಳಿಕ್ಕಾಗೋದಿಲ್ಲ. ಅದರೊಳಗೂ ಎಲ್ಲಿ ಕರೀತಾರೆ ಅಂತ ಕಾಯೋದು, ಹೋಗಿ ಕುಳಿತಾ ಇದ್ವಿ. ಇವತ್ತು ಸಹ ಒಂದು ಗಂಟೆಗೆ ಬಂದು ನೋಡುವ ಅಂತ ನೋಡಿದಾಗ ಈ ಮೂರು ಜನರ ಮಾತುಗಾರಿಕೆ ನೋಡಿ ಭಾಳ ಅದರೊಳಗೊಂದು ವಿಸ್ಮಯವನ್ನೇ ಕಂಡುಕೊಂಡೆ. ಗಣೇಶ್ ಶೆಟ್ಟರು ಹೇಳಿದ ಇದು, ದಿನೇಶ್ ಶೆಟ್ಟಿ, ಗಣೇಶ್ ಶೆಟ್ಟಿ ಮತ್ತು ಗಣೇಶ್ ಭಟ್ರು, ಅಶೋಕ್ ಭಟ್ರು. ಅಶೋಕ್ ಭಟ್ರು ಒಂದು ಮಾತನ್ನು ಹೇಳಿದರು, ಕೆಲವೊಮ್ಮೆ ನಮ್ಮಂಥವರನ್ನು ಕರೆದಾಗ ಒಂದಿಷ್ಟು ಮಾತಾಡಲೇಬೇಕಾಗ್ತದೆ, ಮಾತಾಡಲಿಲ್ಲ ಅಂತಂದ್ರೆ ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂತಾಗ್ತದೆ ಅಂತ ಅದ್ಭುತವಾದಂಥ ಮಾತು. ಹಾಗಾಗಿ ಮೂರು ಗಂಟೆಗೆ ಕಾರ್ಯಕ್ರಮ ಇದು ಮುಗಿಲೇಬೇಕು ವೇದಿಕೆ. ಆದರೂ ಸಹ ವಿದ್ಯಾವಾಚಸ್ಪತಿಗಳನ್ನು ಕರೆಸಿದ ಮೇಲೆ ಒಂದಿಷ್ಟು ಮಾತಾಡಲೇಬೇಕು. ಸತೀಶ್ ಸಹ ಆಗ ಹೇಳಿದ್ದಾರೆ, ಯಕ್ಷಗಾನದಲ್ಲಿ ನೀವು ಒಂದು ರಂಗಸ್ಥಳವನ್ನು ಈ ವೇದಿಕೆಯಲ್ಲಿ ಮಾಡಿದ್ರಿ. ಈಗ ಯಕ್ಷಗಾನ ನಡೆಯುವಾಗ ಒಂದು ನಾಲ್ಕು ಕಂಬಗಳದ್ದು ಭಾಗವನ್ನು ಸಹ ಇದರ ಮೇಲೆ ಇಟ್ಟಿದ್ರಿ. ಅದರ ಅರ್ಥ ರಂಗಸ್ಥಳ ಅನ್ನುವಂಥದ್ದು ನಾರಾಯಣನ ಅದು ಗರ್ಭಗುಡಿಯ ರೂಪದಲ್ಲಿ ನಾವು ಕಂಡುಕೊಂಡವರು ಈ ಕರಾವಳಿಯವರು ಯಕ್ಷಗಾನ ರಂಗಸ್ಥಳವನ್ನು. ಅದನ್ನೇ ಬಯಲಾಟಕ್ಕೆ ಅಂತ ಹೋದಾಗ ಆಕಾಶವನ್ನೇ ನೀಲಮೇಘ ಶ್ಯಾಮನಾಗಿ ಕಂಡದ್ದು. ಈಗ ಇದೇ ಶ್ಯಾಮ ಹನುಮಗಿರಿಯನ್ನು ನಡೆಸ್ತಕ್ಕಂಥದ್ದು ಬಹಳ ವಿಶೇಷ. ಅವರ ಬಗ್ಗೆಯೂ ಸಹ ನಾವು ಬಹಳಷ್ಟು ಕೇಳ್ಪಟ್ಟಿದ್ದೇವೆ. ಯಾವುದೇ ಕಲಾವಿದನ ನೋವಿಗೆ ಸ್ಪಂದಿಸ್ತಕ್ಕಂತಹ ಒಬ್ಬ ವ್ಯಕ್ತಿ ಈ ಶ್ಯಾಮ್ ಭಟ್ರು ಅಂತ. I A S ಆದಂಥವರು ರಿಟೈರ್ಡ್ ಆದ ಮೇಲೆ ಜನರಿಗೆ ಸಿಕ್ಕೋದೇ ಕಷ್ಟ. ಅಂಥದ್ರೊಳಗೆ ಒಬ್ಬ I A S officer ಆಗಿ ತಾನು ರಿಟೈರ್ಡ್ ಆಗಿ ತನ್ನ ಸಂಸಾರವನ್ನು ಬಹಳ ಮೋಜು ಮಜಲಲ್ಲಿ ಕಳಿಬೋದಾದಂಥ ದಿನಗಳಿವೆ. ಆದರೆ ಕಲೆಗೋಸ್ಕರ ತನ್ನನ್ನು ತೊಡಗಿಸಿಕೊಂಡು ಕಲಾವಿದರನ್ನು ಆದಾ ಆಧರಿಸ್ಕೊಂಡು ಬರ್ತಕ್ಕಂಥದ್ದು ನಿಜವಾಗ್ಲೂ ಸಹ ಹನುಮನ ಆಶೀರ್ವಾದ ಅವರಿಗೆ ಸಿಗಲಿ ಅಂಥೇಳಿ ಹೇಳ್ತಾ, ಯಕ್ಷಗಾನ ನಾವು ಕಂಡುಕೊಂಡಂತೆ ಬಹುಶಃ ಒಂದು ಮಾತು ನಂಗೆ ನೆನಪಾಗ್ತದೆ. ರಂಗಸ್ಥಳದಲ್ಲಿ ರಂಗನಾಯಕನನ್ನು ಕಂಡ್ರೆ ನೃತ್ಯದಲ್ಲಿ ತಾಂಡವ ಮೂರ್ತಿಯಾದ ಶಿವನ ಅನಾವರಣ ಆಗ್ತದೆ, ಭಾಷೆಯಲ್ಲಿ ಮತ್ತು ಹಿಂದಿನ ಹಿಮ್ಮೇಳದಿಂದ ಸರಸ್ವತಿಯ ನಾನಾ ರೂಪಗಳು ಯಕ್ಷಗಾನದ ರಂಗಸ್ಥಳದಲ್ಲಿ ಹೊರಹೊಮ್ಮತಕ್ಕಂಥ ಏಕೈಕ ಕಲೆ ಅದು ಯಕ್ಷಗಾನ.
ಅದಕ್ಕೆ ಹತ್ತು ಲಕ್ಷಣಗಳನ್ನು ಶಾಸ್ತ್ರ ಹೇಳ್ತು. ಯಾವುದು ಈ ಹತ್ತು ಲಕ್ಷಣ? ನಿಜವಾಗ್ಲೂ ಶಾಸ್ತ್ರದಲ್ಲಿ ಇದು ಯಕ್ಷಗಾನದ ಉಲ್ಲೇಖ ಇದೆಯಾ ಅಂತ. ಯಕ್ಷಗಾನದ ಇತಿಹಾಸ ನೋಡ್ಲಿಕ್ಕೆ ಹೋದರೆ ಸಾವಿರದ ನೂರು ವರ್ಷಗಳು ಸಿಗ್ತದೆ. ಅದಕ್ಕೂ ಹಿಂದೆ ಯಾವ ಥರದಲ್ಲಿ ಯಕ್ಷಗಾನಗಳಿತ್ತೋ ದಾಖಲೆಗಳು ಸಿಗೋದಿಲ್ಲ. ಆದರೆ ಯಕ್ಷಗಾನ ಒಂದು ಆರಾಧನಾ ಕಲೆಯಾಗಿ ಬಂದದ್ದಂತೂ ಅದಕ್ಕೆ ಬಹಳಷ್ಟು ಪುರಾವೆಗಳಿವೆ. ಪ್ರಪಂಚದ ಸೃಷ್ಟಿಯನ್ನು ಹೇಳಬೇಕಾದ್ರೆ ನೀವು ಎಲ್ಲಾದರೂ ನೋಡಿ, ಪಂಚಮಹಾಭೂತಗಳಲ್ಲಿ ಒಂದು ಶ್ರುತಿ ಇದೆ ಅಂತ. ಅಗ್ನಿಯಲ್ಲೊಂದು ಶ್ರುತಿ ಇದೆ, ನೀರಿನಲ್ಲೊಂದು ಶ್ರುತಿ ಇದೆ, ಭೂಮಿಯಲ್ಲೊಂದು ಶ್ರುತಿ ಇದೆ, ಆಕಾಶದಲ್ಲೊಂದು ಶ್ರುತಿ ಇದೆ, ಗಾಳಿನಲ್ಲಿದೆ. ಗಾಳಿಯಲ್ಲಿರೋದು ನಮಗೆಲ್ಲರಿಗೂ ಗೊತ್ತಾಗ್ತದೆ, ಸುಯ್ ಅಂತ ಬರುವಂಥದ್ದು. ಆಕಾಶದಲ್ಲಿ ಕೂಡ ಇದೆ. ನೀವೇನಾದ್ರು ಫ್ಲೈಟಲ್ಲಿ ಹೋಗುವಾಗ ಕಿವಿ ಒಂದು ಸರ್ತಿ ವ್ಯತ್ಯಾಸ ಆಗ್ತದೆ. ಅದೇ ಥರದಲ್ಲಿ ಅಗ್ನಿಯಲ್ಲೂ ಸಹ ಸುಯಿಗುಡ್ತಕ್ಕಂತಹ ಶಬ್ದ ಇದೆ. ಈ ಶ್ರುತಿ ಪ್ರಪಂಚದ ನಾದ ಅಂತ. ಈ ಹತ್ತು ಲಕ್ಷಣಗಳನ್ನು ಯಕ್ಷಗಾನ ಕೇಳುವಾಗ ಪ್ರಾರಂಭವನ್ನೇ ಹೇಳ್ತಾರೆ. ಯಥೋ ಶ್ರುತಿ ತಥೋ ನಾದಂ. ಎಲ್ಲಿ ಶ್ರುತಿ ಇದೆ ಅಲ್ಲಿ ನಾದ ಪ್ರಾರಂಭ ಆಗುತ್ತೆ. ನೋಡಿ, ಹಿಮ್ಮೇಳದಲ್ಲಿ ಇವರು ಪ್ರಾರಂಭ ಮಾಡೋದೇ ಒಂದು ಶ್ರುತಿ ಪೆಟ್ಟಿಗೆಯಿಂದ. ಅಲ್ಲಿಂದ ಶ್ರುತಿ ಪೆಟ್ಟಿಗೆಯಿಂದ ಶ್ರುತಿ ಹೊರ ಬಂದ ತಕ್ಷಣವೇ ಭಾಗವತನ ಧ್ವನಿಯಲ್ಲಿ ಶ್ರೀ ಅಂತ ಪ್ರಾರಂಭ ಆಯಿತು ಅಲ್ವಾ ಹೊರಟ್ರೆ? ಇದು ಯಥೋ ಶ್ರುತಿ ತಥೋ ನಾದಂ, ಯಥೋ ನಾದಃ ತಥೋ ತಾಳಂ. ಜಗತ್ತು ಸೃಷ್ಟಿಯಾಗುವಾಗ ನಾದದ ಜೊತೆಯಲ್ಲೇ ತಾಳ ಹುಟ್ಟುತ್ತಂತೆ. ತಾಳ ಹುಟ್ಟಿದ್ದು ಶಿವನ ತಾಂಡವದಿಂದ ಹುಟ್ಟಿತು ಅಂತ. ಆಮೇಲೆ ಪಾರ್ವತಿಯ ಲಾಸ್ಯದಿಂದ ಹುಟ್ಟುತ್ತಂತೆ. ಶಿವನ ತಾಳದ ತಾಂಡವದ ತಾ, ಪಾರ್ವತಿಯ ಲಾಸ್ಯದ ಲಾ ಎರಡು ಸೇರಿ ತಾಳ ಅಂತಾಯ್ತು. ನೋಡಿ ಹೇಗಿದೆ ಅಂಥೇಳಿ. ಅಲ್ಲಿಂದ ಯಥೋ ತಾಲಃ ತಥೋ ಗಾನಂ. ನೋಡಿ, ಯಥೋ ಶ್ರುತಿ ತಥೋ ನಾದಂ, ಯಥೋ ನಾದಃ ತಥೋ ತಾಲಂ, ಯಥೋ ತಾಲಃ ತಥೋ ಗಾನಂ, ಯಥೋ ಗಾನಃ ತಥೋ ನೃತ್ಯಂ. ಎದುರುಗಡೆ ನೃತ್ಯ ಬಂತು. ಐದು ಲಕ್ಷಣ ಆಗ್ತಿದ್ದಂಗೆ ಹಿಮ್ಮೇಳದಿಂದ ಮುಮ್ಮೇಳಕ್ಕೆ ಬಂತು. ಮುಮ್ಮೇಳದಲ್ಲಿ ಹೋದಾಗ ಯಥೋ ಹಸ್ತಃ ತಥೋ ದೃಷ್ಟಿ. ಈ ಹಸ್ತ ಎಲ್ಲಿ ಹೋಗ್ತದೆ ಹೀಗೆ ಹೇಳ್ತದೋ ತಥೋ ದೃಷ್ಟಿ. ಯಥೋ ದೃಷ್ಟಿ ತಥಾ ಮನಃ, ಈ ದೃಷ್ಟಿ ಎಲ್ಲಿ ಬಿತ್ತೋ ಆ ಕಲಾವಿದನ ಮನಸ್ಸು ಅಲ್ಲಿ ಹೋಗಬೇಕು. ಯಥೋ ಮನಃ ತಥೋ ಭಾವಂ, ಯಥೋ ಭಾವಃ ತಥೋ ರಸಃ ಇತ್ಯೈವ yakshagana ದಶಲಕ್ಷಣಂ ಅಂತ ಹೇಳ್ತು. ಎಂಥ ಒಂದು ಒಂದು ರೂಪ ನಮ್ಮ ಶಾಸ್ತ್ರ ಕೊಡ್ತು ನೋಡಿ. ಅದರೊಳಗಡೆ ಯಾರು ಕಲಾವಿದನಾಗಿ ಸೇರ್ತಾನೋ ಅವನು ವಿದ್ಯಾರ್ಥಿಯಾಗೇ ಸೇರ್ದ ಅಂತ ಅರ್ಥ. ಯಾರನ್ನೊಬ್ಬನ ಕಲಾವಿದನನ್ನು ನೋಡ್ಕೊಳ್ತಾ ನೋಡ್ಕೊಳ್ತಾ ಕಲಿತಾನ, ಅವನನ್ನೇ ಗುರುವಾಗಿ ತಾನು ಒಳಗಡೆನೇ ಸೃಷ್ಟಿಸ್ಕೊಳ್ತಾ ಹೋಗ್ತಾನೆ. ಪ್ರತಿಯೊಬ್ಬ ಕಲಾವಿದನಿಗೂ ಅವರದೇ ಆದಂಥ ಗುರು ಅವರ ಭಾವದೊಳಗಡೆ ಇದ್ದೇ ಇರ್ತಾರೆ. ಅವರು ಅವರಿಗೊಬ್ಬರು ಮಾರ್ಗದರ್ಶಕರಂತ ಅಲ್ಲದೇ ಇದ್ದರೂ ಕೂಡ ಒಬ್ಬನನ್ನು ರೋಲ್ ಮಾಡೆಲ್ ಆಗಿ ಅವರು ತಗೊಂಡೇ ತಗೊಳ್ತಾರೆ. ಅದೇ ರೀತಿ ಇವತ್ತು ದಿವಾಕರ್ ರೈ ಅವರು ತನ್ನ ಗುರುಗಳನ್ನು ತಾನು ಇವತ್ತೊಂದು ಸನ್ಮಾನ ಮಾಡೋದ್ರ ಮುಖಾಂತರ, ಸನ್ಮಾನಕ್ಕಿಂತಲೂ ಗುರುವಂದನ ಮಾಡೋ ಮುಖಾಂತರ ಒಂದು ಸಾರ್ಥಕತೆಯನ್ನು ಕಂಡುಕೊಂಡ್ರು. ಇವತ್ತಿನ ಶಿಷ್ಯವೃಂದ ಎಷ್ಟು ಆ ಮಟ್ಟಕ್ಕೆ ಇದೆ ಅನ್ನೋದೊಂದು ದೊಡ್ಡ ಪ್ರಶ್ನೆ. ಹುಟ್ಟುವಾಗಲೇ ನಾನು ಕಲಿತು ಹುಟ್ಟಿದ್ದೇನೆ, ಓದ್ಕೊಂಡು ಅನ್ನೊಂದಿಷ್ಟು ಬೆಳೆದು ಬಿಟ್ಟಿದ್ದೇನೆ, ಅವರು ಹೇಳೋದು ಇಷ್ಟು ತಪ್ಪಿದೆ ಅಂತ ಹೇಳಿ ಹಿರಿಯರಿಗೇ ಬೆರಳು ತೋರಿಸ್ತಕ್ಕಂಥ ಶಿಷ್ಯರುಗಳು ಇವತ್ತು ಬಹಳ ಜಾಸ್ತಿ ಆಗಿದ್ದಾರೆ. ಆಗ ಸರಸ್ವತಿ ಅವರಿಗೆ ಸಿಕ್ಕೋದಿಲ್ಲ ಅಂತ. ಈ ಶಿಷ್ಯನಿಗೆ ಐದು ಲಕ್ಷಣ ಇದ್ದರೆ ಮಾತ್ರ ಅವ ಶಿಷ್ಯ ಆಗಲಿಕ್ಕೆ ಸಾಧ್ಯ. ಕಾಕಸ್ನಾನಂ ಬಕಧ್ಯಾನಂ, ಇದು ನೆನ್ಪಿಟ್ಕೊಂಡಿರ್ಬೇಕು ಶಿಷ್ಯರುಗಳು. ಕಾಕಸ್ನಾನಂ ಬಕಧ್ಯಾನಂ ಶ್ವಾನ ನಿದ್ರಾ ತಥೈವ ಚ ಅಲ್ಪಾಹಾರಿ ಗೃಹತ್ಯಾಗಿ ಇತ್ಯೈವ ವಿದ್ಯಾರ್ಥಿ ಪಂಚಲಕ್ಷಣಂ. ಕಾಕಸ್ನಾನ ಮತ್ತೆ ಸ್ನಾನ ಮಾಡಿದ ಪಟ್ಟ ಹೊರಟು ಬಿಡಬೇಕು. ಒಂದು ಒಂದು ಗಂಟೆ ಸ್ನಾನ ಮಾಡ್ತಾ ಇರೋದಲ್ಲ. ಬಕಧ್ಯಾನಂ, ಧ್ಯಾನದಲ್ಲಿದ್ದರೂ ಕೊಕ್ಕರೆ ಹೇಗಿರ್ತದೆ, ಒಂದು ಕಾಲ ನಿಂತ್ಕೊಂಡು ಧ್ಯಾನ ಮಾಡ್ದಾಗಿರ್ತದೆ, ಒಂದು ಮೀನು ಹೋಗ್ತಾನೆ ರಪಕ್ಕೆ ಹಿಡಿದು ಬಿಡ್ತದೆ, ಅದ್ರ ಬೇಟೆ ಅದು ಆಡ್ತದೆ. ಶ್ವಾನ ನಿದ್ರ, ಎಷ್ಟೇ ನಿದ್ರೆ ಮಾಡಲಿ ಕಿವಿ ಮೂವ್ ಆಗ್ತಾ ಇರ್ತದೆ, ಯಾವ ಹೆಜ್ಜೆಗೂ ನಾಯಿ ಎದ್ದು ಬಿಡ್ತದೆ. ಅದೇ ರೀತಿ ಅಲ್ಪಾಹಾರಿ, ಮೇಳದ ಒಳ್ಳೆ ಊಟ ಸಿಕ್ತು ಅಂತ ಮಲ್ಕೊಂಡಿದ್ರೆ ಇವನಿಗೆ ವೇಷ ಬರುವುದೇ ಮರ್ತೋಗ್ಬಿಡ್ತದೆ. ಅಲ್ಪಾಹಾರಿ, ಸ್ವಲ್ಪವೇ ಊಟ ಮಾಡಬೇಕಂತೆ. ಗೃಹತ್ಯಾಗಿ, ಅದು ಮೇಳದಲ್ಲಿ ನಡೆದೇ ನಡೀತದೆ, ಮನೆಯನ್ನು ಬಿಟ್ಟು ಹೊರಟಿದ್ದು. ಇದು ಐದು ಲಕ್ಷಣ ಇದ್ದರೆ ಅವನು ನಿಜವಾದ ವಿದ್ಯಾರ್ಥಿ ಆಗ್ತಾನೆ. ಆ ವಿದ್ಯಾರ್ಥಿಗೆ ಯಾರಾದರೂ ಹಿರಿಯರು ಒಂದಿಷ್ಟು ಕಲಿಸ್ಕೊಟ್ಟೇ ಕೊಡ್ತಾರೆ. ಅಂತ ಕಲಿಸ್ಕೊಟ್ಟಿದ್ದು ನಾನು ಕಲಿಸ್ಕೊಟ್ಟೆ ಅಂತ ಇವರಲ್ಲಿ ಇರೋದೇ ಇಲ್ಲ. ಅದಕ್ಕೆ ಎಷ್ಟೋ ಜನರನ್ನ ನಾವು ನೋಡಿದೆವು. ಗೋವಿಂದ ಭಟ್ರನ್ನ ನೋಡಿ ಕಲ್ತವ್ರು ಎಷ್ಟು ಜನ ಇಲ್ಲ ಇಲ್ಲಿ ಈ ಮೇಳದಲ್ಲಿ. ಗೋವಿಂದ ಭಟ್ರಿಗೆ ಗೊತ್ತಿಲ್ಲ ಅದು ಎಷ್ಟು ಜನ ನನ್ನನ್ನು ನೋಡಿ ಕಲ್ತಿದ್ದಾರೆ ಅಂತ.
ಅದು ಅವರಲ್ಲಿರ್ತಕ್ಕಂಥ ಸರಸ್ವತಿಯ ಅಭಿವ್ಯಕ್ತಿ, ಆಸ್ಮಿತೆ, ಅದು ಎಲ್ಲರಿಗೂ ಸಿಗ್ತಾ ಸಿಗ್ತಾ ಕಲಿತಾ ಹೋಗ್ತಕ್ಕಂಥದ್ದು. ಅದೇ ಥರ ರಾಮಚಂದ್ರ ರಾಯರನ್ನು ನೋಡಿ ಕಲ್ತಿದ್ದು ಎಷ್ಟೋ ಜನ ಇರ್ಬೋದು. ಇವತ್ತು ದಿವಾಕರ್ ರೈಯವರನ್ನ ಸನ್ಮಾನ ಮಾಡಿದ್ದಾರೆ. ಇದು ಒಂದು ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸನಾತನ ಧರ್ಮದ ಒಂದು ಬೋಧನೆ ಮಾಡ್ತಕ್ಕಂತಹ ಒಂದು ಕಲೆ yakshagana. ಪೌರಾಣಿಕ ಮತ್ತು ಮಹಾಭಾರತ ರಾಮಾಯಣದ ಕಥೆಗಳನ್ನೇ ಜಾಸ್ತಿಯಾಗಿ yakshagana ವೇದಿಕೆಯಲ್ಲಿ ಬರಬೇಕೇ ವಿನಃ ಕಾಲ್ಪನಿಕ ನಾಟಕೀಯ ಅಥವಾ ಫಿಲಮನ್ನು ಯಕ್ಷಗಾನದ ವೇದಿಕೆಯಲ್ಲಿ ತರಲಿಕ್ಕೆ ಪ್ರಯತ್ನ ಪಡಬಾರ್ದು. ಕಾಮ ಮತ್ತು ಪ್ರೇಮ ಅದಕ್ಕೆ ವೇದಿಕೆಗಳೇ ಬೇರೆ. ಶೃಂಗಾರ ರಸ ಅಷ್ಟೇ ಯಕ್ಷಗಾನದಲ್ಲಿ ತಂದಿಡಬೇಕು. ಆ ಶೃಂಗಾರದಲ್ಲಿಯೇ ನಾವು ಕಥೆಯನ್ನು ತೂಗಿಸ್ಕೊಂಡೋಗ್ಬೇಕು. ಇವತ್ತಿನ ಒಂದು ನಲವತ್ತೈವತ್ತು ವರ್ಷದ ಮೇಲ್ಪಟ್ಟವರು ಬುದ್ಧಿವಂತರು ಕರಾವಳಿಯಲ್ಲಿ ಇದ್ದಾರೆ ಅಂತಂದರೆ ಅದಕ್ಕೆ ಕಾರಣ ಯಕ್ಷಗಾನವೇ. ನೆಕ್ಸ್ಟ್ ಜನ್ರೇಷನ್ನಿಗೆ, ಈ ನಲವತ್ತರ ಒಳಗಡೆಯವರಿಗೆ ಏನು ಮಹಾಭಾರತ ರಾಮಾಯಣ ಗೊತ್ತಿಲ್ಲ. ಎಷ್ಟು ಸರ್ತಿ ಎಷ್ಟೋ ಬಾಯಿನಲ್ಲಿ ನಾವು ಕೇಳಿದ್ದಿದೆ, ದ್ರೌಪದಿಯನ್ನು ವಸ್ತ್ರಾಪಹರಣ ಮಾಡಿದ್ದೆಲ್ಲ ಆಯಿತು, ಆಮೇಲೆ ಯಾರು ಸ್ವಾಮಿ ರಾಮ ಬಿಡಿಸಿದ್ದಾದ್ನ ಅಂತ. ಮಹಾಭಾರತದ ಕಥೆಯಲ್ಲಿ ಹೋಯಿತು, ರಾಮಾಯಣದ ಕಥೆ ಎಲ್ಲಿಗೆ ಬಂತು? ಒಂದಕ್ಕೊಂದು ಸಂಬಂಧ ಇಲ್ಲದೆ ಇರುವಷ್ಟು ಮಟ್ಟಕ್ಕೆ ನಮ್ಮ ಯುವ ಜನತೆ ಹೋಗ್ತಾ ಹೋದರೆ ಮುಂದಿನ ಕಥೆ ಏನು? ಒಂದು ಪೌರಾಣ ಅಥವಾ ಯಾವುದೇ ಇರಲಿ, yakshagana ಅನ್ನೋದು ಕರ್ನಾಟಕದ ಅಷ್ಟೇ ಅಲ್ಲ, ಭಾರತದ ಸನಾತನ ಧರ್ಮದ ಯೂನಿವರ್ಸಿಟಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾನು ಈಗಲೇ ವೀರಮಣಿ ಕಾಳಗವನ್ನು ಮೂರು ಜನರ ಸಂಭಾಷಣೆಯನ್ನು ಕೇಳಿದೆ. ಒಬ್ಬ ಶಿವ, ಹನುಮಂತ ಮತ್ತು ಶತ್ರುಘ್ನ. ಆ ಕಲಾವಿದರು ಒಂದೊಂದು ವಿಷಯಗಳನ್ನು ಹೊರಗೆ ಹಾಕಿದ್ರು. ನಿಜವಾಗ್ಲೂ ಅದನ್ನು ಜೀರ್ಣ ಮಾಡ್ಕೊಳ್ಳಿಕ್ಕೆ ಹೋದರೆ ಒಂದು ದಿನವಿಡೀ ಅದನ್ನು ಚಿಂತನೆ ಮಾಡ್ಬೋದು. ಅಷ್ಟು ವಿಷಯಗಳನ್ನು ಇದೇ ಮೂರು ಜನ ಹೊರಗೆ ಹಾಕಿದ್ರು. ಎಂಥ ಅದ್ಭುತ ಅವರಲ್ಲಿ ಆ ಸರಸ್ವತಿ ಹುದುಕೊಂಡಿದ್ದಾಳೆ, ಅದನ್ನು ಯೋಚನೆ ಮಾಡಬೇಕು. ಅದೇ ಥರದಲ್ಲಿ ಎಷ್ಟು ಜನರಿಗೆ ಇವತ್ತು ಮಹಾಭಾರತದ ಸಂಭಾಷಣೆಯ ಬಗ್ಗೆ ತಿಳುವಳಿಕೆ ಇದೆ. ವಿರಾಟ ಪರ್ವದ ಒಂದೇ ಒಂದು ಪ್ರಸಂಗ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಂತಂದರೆ, ದ್ರೋಣಾಚಾರ್ಯರು ಮತ್ತು ಭೀಷ್ಮಾಚಾರ್ಯರಿಗೆ ಮಾತ್ರ ಅರ್ಜುನ ಎಲ್ಲಿ ಬರ್ತಾನೆ ಅಂತ ಗೊತ್ತಿರ್ತದೆ, ಮತ್ತೆ ಯಾರಿಗೂ ಗೊತ್ತಿಲ್ಲ.
ಅರ್ಜುನ ಬಂದೇ ಬರ್ತಾನೆ ಉತ್ತರ ಕುಮಾರನ ಜೊತೆಗೆ ಅನ್ನೋದು ಒಂದು ಅನುಮಾನ ಕೌರವನಿಗಿದೆ. ಒಂದಿಷ್ಟು ಗೂಢಾಚಾರನೆಲ್ಲ ಬಿಟ್ಟು ಬಿಡ್ತಾನೆ ದ್ರೋಣಾಚಾರ್ಯರ ರಥದ ಹತ್ರ, ಭೀಷ್ಮಾಚಾರ್ಯರ ರಥದ ಹತ್ರ ಯುದ್ಧ ನಡೀತಾ ಇರ್ತದೆ. ಒಂದು ಕಂಡು ಹಿಡಿಬೇಕು ಅವನ್ನ. ಅರ್ಜುನನನ್ನು ಒಂದು ಕಂಡು ಹಿಡಿದು ಬಿಟ್ಟರೆ ಇವರು ಇನ್ನೂ ಹನ್ನೆರಡು ವರ್ಷ ಹೋಗ್ಬೇಕಲ್ಲ ವನವಾಸಕ್ಕೆ, ಅದಕ್ಕೋಸ್ಕರನ ಬಿಟ್ರಂತೆ. ನೋಡಿ, ಯಕ್ಷಗಾನದಲ್ಲಿ ಎಂಥ ಒಂದು ಶಬ್ದವನ್ನು ಅಲ್ಲಿ ತಂದಿಡ್ತಾರೆ ಅಂತಂದರೆ, ದ್ರೋಣಾಚಾರ್ಯರು ಹೇಳ್ತಾರೆ ಭೀಷ್ಮನಿಗೆ, ಏನು ನದಿ, ಜಲಂ, ಕೇಶ, ವನ, ಅರಿ, ಕೇತು ಅಂತ. ಯಾರಿಗೇನು ಅರ್ಥ ಆಯ್ತು? ಒಬ್ರಿಗೂ ಅರ್ಥ ಆಗಲಿಲ್ಲ. ಭೀಷ್ಮಾಚಾರ್ಯರು ಅದನ್ನೇನು ಮಾಡಿದರು, ಈ ಶಬ್ದಗಳನ್ನ ಎಲ್ಲ ಸೇರಿಸಿದರು. ನದೀಜ ಲಂಕೇಶ ವನಾರಿ ಕೇತುಹು. ಯಾರು ಹೇಳಿದ್ದು? ದ್ರೋಣಾಚಾರ್ಯ. ನದೀಜ ಅಂದರೆ ಗಂಗೆಯ ಮಗ, ಲಂಕೇಶ ಯಾರು? ರಾವಣನ ಅರಿ ಅಂದರೆ ವೈರಿ, ವನದ ವೈರಿ ಯಾರು? ಹನುಮಂತ. ಕೇತುಹು ಧ್ವಜ. ಓ ನೋಡಿ ಎಂಥ ಮಾತು ದ್ರೋಣಾಚಾರ್ಯರು ಹೇಳ್ತಾರೆ. ನದಿಜ ಲಂಕೇಶನ ವನದ ಶತ್ರುವಿನ ಬಾವುಟ ಅಲ್ಲಿದೆ ಅಂದ್ರೆ ಯಾರು? ಅರ್ಜುನ ಅಲ್ಲಿದ್ದಾನೆ, ಬೃಹನ್ನಳೆ ಆಗಿರೋದೇ ಅರ್ಜುನ ಅಂಥೇಳಿ ದ್ರೋಣಾಚಾರ್ಯರು ಭೀಷ್ಮಾಚಾರ್ಯರು ಗೊತ್ತಾಗದೇ ಇರೋ ಭಾಷೆನಲ್ಲಿ ಮಾತಾಡ್ತಾರೆ ಅಂತಂದರೆ ಆ ಭಾಷೆಯ ವೈವಿಧ್ಯತೆ, ಆ ಕನ್ನಡದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿದಂಥ ಒಂದೇ ಕಲೆ ಅದು yakshagana. ಅದು ಇವತ್ತಿನ ಕಲಾವಿದರಿಗೆ ಗೊತ್ತಾಗಬೇಕು. ಇವತ್ತಿನ ಕಲಾವಿದರು ಪೌರಾಣಿಕ ಆಡೋದೇ ಕಡಿಮೆ ಆಗ್ತಾ ಹೋದರೆ ಅವರು ಬರೀ ಫಿಲ್ಮಿಂದೇ ಡೈಲಾಗ್ಗಳನ್ನು ಯಕ್ಷಗಾನದ ಮೇಲೆ ತರಲಿಕ್ಕೆ ಹೋಗ್ತದೆ. ಯಾವಾಗ ಈ ದುರ್ಬಲತೆ ಕಲಾವಿದರಲ್ಲಿ ಆಗ್ತಾ ಹೋಗ್ತದೋ ಸೊಸೈಟಿನ ಎಜುಕೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊಸೈಟಿನ ಎಜುಕೇಟ್ ಮಾಡಬೇಕಾದ್ರೆ ಈ ಕಲಾವಿದರುಗಳಿದಾರಲ್ಲ, ಇವರ ಪಾತ್ರ ಬಹಳಷ್ಟಿದೆ. ಒಂದು ತರ್ಕ ಎಷ್ಟು ಚಂದ ಮಾಡಿದರು ಈ ಗಣೇಶ್ ಭಟ್ರು ಮತ್ತು ಅಶೋಕ್ ಭಟ್ರು, ಗಣೇಶ್ ಶೆಟ್ಟಿ ಮತ್ತು ಅಶೋಕ್ ಭಟ್ರು ಎಷ್ಟು ಚಂದ ಮಾಡಿದ್ರು ಅಂದರೆ, ಶಿವನಿಗೂ ಮತ್ತೆ ಹನುಮಂತನಿಗೆ ಯುದ್ಧ, ಇದೆಂಥ ಕಲ್ಪನೆಯೇ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ನೀವು. ಹನುಮಂತನ ಒಂದು ರೋಮದಲ್ಲಿ ಒಂದು ಕೋಟಿ ಶಿವಲಿಂಗದ ಶಕ್ತಿ. ಅದನ್ನು ಹೇಳಿದವರು ಯಾರು ಗೊತ್ತುಂಟ? ಪರಮದೇವ ಕವಿ ಮಾತ್ರ, ಇನ್ನು ಯಾರೂ ಹೇಳಲಿಲ್ಲ. ಪರಮದೇವ ಕವಿ ಹೇಳಿದ್ದನ್ನ ಪ್ರಸಂಗ ಮಾಡಿದವರು ಇದೇ ಪುರುಷ ಮೃಗ ಪ್ರಸಂಗ ಆಯಿತು. ಹನುಮಗಿರಿ ಮೇಳದವರು ಅದನ್ನು ಆಡ್ತಾ ಇದ್ದಾರೆ ಇವತ್ತಿನ ದಿವಸ. ಇಂಥ ಒಂದು ಅಂಶವನ್ನು ಯಕ್ಷಗಾನದಲ್ಲಿ ತಂದು ಕೊಟ್ಟರೆ ಹನುಮಂತ ಶಿವನಿಗೆ ಸೋಲೋದು ಹೇಗೆ, ಶಿವ ಹನುಮಂತನಿಗೆ ಸೋಲೋದು ಹೇಗೆ? ಇದು ವಿಮರ್ಶೆ ಮಾಡಲಿಕ್ಕೆ ನಮ್ಮ ಕಲ್ಪನೆಗೆ ಸಾಧ್ಯ ಇಲ್ಲ. ಅಂಥದ್ದನ್ನು ನೋಡಿ ಇಬ್ಬರು ಎಷ್ಟು ಚಂದವಾಗಿ ತೋರಿಸ್ಕೊಟ್ರು ಅಂತ. ಅದು ಬಹಳ ಅತ್ಯುತ್ತಮ. ಅಷ್ಟೇ ಅಲ್ಲ, ಹನುಮಂತನ ಬಗ್ಗೆ ಹನುಮಗಿರಿಯವರು ಒಂದು ತಿಳ್ಕೊಂಡಿರಬೇಕು.
ಹನುಮಂತನ ಬಗ್ಗೆ ಬಹಳ ಚಂದವಾಗಿ ಅಶೋಕ್ ಭಟ್ರು ಎಲ್ಲ ಥರದ ಹೇಳಿದರು. ಅವನ ಬಾಹುಬಲ, ಅವನ ಶೌರ್ಯ, ಅವನ ಮನೋಬಲ ಎಲ್ಲವನ್ನು ಹೇಳಿದರು. ಆದರೆ ಹನುಮಂತನನ್ನು ಸ್ವಲ್ಪ ಅವನು ವಾನರ ಅಂತೇಳಿ ನೆಗ್ಲೆಕ್ಟ್ ಮಾಡಿದಾಗ, ಯಾರು ಲಕ್ಷ್ಮಣ ನೆಗ್ಲೆಕ್ಟ್ ಮಾಡಿದಾಗ ರಾಮ ಬಂದು ಕರೀತಾನೆ, ಕರೆದು ಹೇಳ್ತಾನೆ, ಅವನನ್ನು ನೀನು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡ, ಅವನು ವಿದ್ಯಾವಾಚಸ್ಪತಿ ಅಂತ. ಈ ವಿದ್ಯಾವಾಚಸ್ಪತಿ ಎನ್ನುವಂಥ ಶಬ್ದವನ್ನು ಸಾಕ್ಷಾತ್ ರಾಮನೇ ಹನುಮಂತನ ಬಗ್ಗೆ ವಿಶ್ಲೇಷಣೆ ಕೊಟ್ಟಿದ್ದು ಇನ್ಯಾವ ಗ್ರಂಥದಲ್ಲೂ ಸಿಕ್ಕೋದಿಲ್ಲ, ಅದು ರಾಮಾಯಣದಲ್ಲಿ ಸಿಗ್ತದೆ. ಅದನ್ನು ಓದಬೇಕು ಅಂತಂದರೆ ಈಗ ಹಿರಿಯ ಕಲಾವಿದರುಗಳ ಮಾತುಗಳನ್ನು ಕೇಳಿ ಕೇಳಿ ಕಿರಿಯ ಕಲಾವಿದರು ರಾಮಾಯಣ ಹುಡುಕಿ ಹುಡುಕಿ ಒಂದಿಷ್ಟು ಓದಿದಾಗ ಒಂದಿಷ್ಟು ಸಿಕ್ಕೇ ಸಿಗ್ತದೆ. ಇದು ಈ ಯಕ್ಷಗಾನದಲ್ಲಿ ಬದಲಾವಣೆಗಳನ್ನು ಆಗ್ತಾ ಹೋದರೆ, ಸಾಧ್ಯವಾದಷ್ಟು ಪ್ರಬುದ್ಧತೆಯನ್ನು ತಂದ್ಕೊಳ್ತಾ ಹೋದರೆ ಇಂಥ ಗುರುಗಳು ಜಾಸ್ತಿ ಆಗ್ತಾರೆ, ಇಂಥ ಶಿಷ್ಯರು ಜಾಸ್ತಿ ಆಗ್ತಾರೆ, ಯಕ್ಷಗಾನದ ಒಂದು ಶಕ್ತಿ ಜಾಸ್ತಿ ಆಗ್ತದೆ ಅಂತ ಹೇಳ್ತಾ ದಿವಾಕರ್ ರೈ ಅವರು ಮಾಡಿರ್ತಕ್ಕಂಥ ಒಂದು ಸಾರ್ಥಕತೆಯ ಒಂದು ಕಾರ್ಯಕ್ರಮ, ಅದರೊಳಗೂ ಗೌರವಾರ್ಪಣೆಗೆ ಇಲ್ಲಿ ಇಷ್ಟು ಹೆಸರಿದೆ. ಈ ಹೆಸರು ನೋಡಿದ್ರೇ ಭಾಳ ತೂಕದ ಇನ್ವಿಟೇಷನ್ ಆಗಿ ಹೋಗ್ತದೆ. ಅಂತಿಂಥ ವ್ಯಕ್ತಿಗಳನ್ನು ಸೆಲೆಕ್ಷನ್ ಮಾಡಲಿಲ್ಲ ಇಲ್ಲಿ. ನಿಜವಾಗ್ಲೂ ಈ ಕಮಿಟಿಯವ್ರು ಮಾಡಿದರೆ ಸತ್ಯವಾಗಲೂ ಡಿಸರ್ವ್ ಇರ್ತಕ್ಕಂಥ ಈ ವ್ಯಕ್ತಿಗಳನ್ನು ಗೌರವಾರ್ಪಣೆಗೆ ತಂದಿದ್ದಾರೆ. ಅದರೊಳಗೂ ಗೋವಿಂದ ಭಟ್ರನ್ನ ನಾವೆಲ್ಲ ಪ್ರಪಂಚಕ್ಕೆ ಕಣ್ಣು ಬಿಡುವಾಗಲೇ ಅವರನ್ನು ನೋಡ್ಕೊಂಡು ನಾವು ಬೆಳೆದಿದ್ದೀವಿ. ರಘುರಾಮ ಹೊಳ್ಳ ಅವರ ಪದ್ಯಗಳನ್ನು ನಾವು ಕೇಳ್ತಾ ಕೇಳ್ತಾ ಬೆಳೆದಿದ್ದೇವೆ. ಇಂಥ ಒಂದು ವಯೋಸಹಜವಾಗಿ ಮೇರು ಪರ್ವತ ಏರಿದಂಥ ವ್ಯಕ್ತಿಗಳನ್ನು ಗೌರವಕ್ಕೆ ಇವತ್ತು ತಂದಿದ್ದಾರೆ. ಅದರೊಳಗೆ ಈ ನಮಗಿರ್ತಕ್ಕಂಥ ಈ ಐದೈದು ಬೆರಳಿದೆ ನೋಡಿ, ಇದು ಹೇಳೋದೇ ಇಷ್ಟು. ಈ ಸಂಸ್ಕಾರ ಕಲಿಸ್ಕೊಡ್ಲಿಕ್ಕೆ ಈ ಐದು ಬೆರಳು ನೆನ್ಪಿಡ್ಬೇಕಂತ yakshagana ಕಲಿಸ್ಕೊಟ್ಟಿದ್ದು. ಇದು ದೈವ, ಇದು ದೇವರು, ಇದು ತಂದೆ, ಇದು ತಾಯಿ, ಇದು ಗುರು. ಎತ್ತರದ ಬೆರಳು ಯಾರು? ಗುರು. ಈ ಐದು ಬೆರಳನ್ನು ನೀವು ನೆನ್ಪಿಡಲೇಬೇಕು ಋಣಕ್ಕೆ. ಇನ್ನು ಈ ಐದು ಬೆರಳನ್ನು ಮನುಶಾಸ್ತ್ರ ಹೇಳ್ತದೆ, ವಿತ್ತಂ ಬಂಧುರ್ ವಯಃ ಕರ್ಮಂ ಜ್ಞಾನಂತು ಪಂಚಮಿ. ವಿತ್ತ ಎಲ್ರಿಗೂ ದುಡ್ಡು ಬರುವುದಿಲ್ಲ, ದೇವರ ಅನುಗ್ರಹ ಇದ್ದರೆ. ಬಂಧು ಅಪಾರ ಬಂಧುಗಳನ್ನು ಗಳಿಸಿರ್ತಕ್ಕಂಥದ್ದು ಅದು ಎಲ್ರಿಗೂ ಸಿಕ್ಕುವುದಿಲ್ಲ. ವಿತ್ತಂ ಬಂಧುರ್ ವಯಃ, ವಯಸ್ಸಿದೆಯಲ್ಲ, ಆ ವಯಸ್ಸಿಗೆ ನಾವು ತಲ್ಲೀನರಾಗ್ಬಿಡ್ತೇವೆ.
ತಲ್ಲೀನರಾಗ್ಬಿಡ್ತು. ಅಷ್ಟು ವಯಸ್ಸು ಯಾರಿಗೆ ದೇವರು ಕೊಡ್ತಾನೋ ಅದು ಶ್ರೇಷ್ಠತೆ ಅಂತೆ. ಇನ್ನು ಕರ್ಮ, ಅಚೀವ್ಮೆಂಟ್, ಈ ಗೌರವಾರ್ಪಣೆಗೆ ಬಂದಿದ್ದಾರಲ್ಲ ಅವರೆಲ್ಲ ಕರ್ಮದಿಂದ ಸಾಧಿಸಿದವರು. ಇನ್ನು ಕಡೆಯದು ಜ್ಞಾನ. ಈ ಐದು ಐದೇ ಪ್ರಪಂಚ ಅಂತ ಕೃಷ್ಣ ಹೇಳ್ತಾನೆ. ಐವತ್ತೈದು ಬರೆಯೋದು ಹೇಗೆ ನೀವು? ಐದು ಮತ್ತೈದು, ಇವು ಐದೈದು ಹತ್ತಿರ ಬರೆದ್ರೆ ಐವತ್ತೈದು ಆಗೋದು. ಒಂದು ಲೆಕ್ಕ ನಿಮ್ಗೆ ಹೇಳಿ ನಮ್ಮ ಮಾತಿಗೆ ಪೂರ್ಣ ವಿರಾಮ ಮಾಡ್ತಿದ್ದೇವೆ. ಏನಂತಂದ್ರೆ ಈ ಐದು ನೋಡಿ, ನಿಮಗೆಲ್ಲ ಮ್ಯಾಥಮೆಟಿಕ್ಸ್ ಕಲ್ತಿದ್ದೀರಿ ಅನ್ಕೊಂತೀನಿ ಮಂಗಳೂರಿನವರು. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹೌದಾ? ಐವತ್ತೈದು ಪ್ರಪಂಚ ಅಂತ ಭಗವಂತ ಹೇಳಿದಾನೆ. ನಮ್ಮ ಕೈಗೆ ಐದೈದು ಬೆರಳು ಕೊಟ್ಟಿದ್ದಾನೆ. ಹೇಗಿದು? ಒಂದು ಎರಡು, ಎರಡು ಒಂದೆಷ್ಟು? ಚೂರು ಜೋರಾಗಿ ಹೇಳಿ. ಮೂರು, ಮೂರು ಮೂರು ಎಷ್ಟು? ಆರು, ಆರು ನಾಲ್ಕೆಷ್ಟು? ಹತ್ತು, ಹತ್ತು ಐದು ಹದಿನೈದು. ಗಣಿತ ಓದಿಲ್ವಾ? ಚೂರು ಜೋರಾಗಿ ಹೇಳಿ. ಹದಿನೈದು, ಹದಿನೈದು ಐದು ಇಪ್ಪತ್ತೊಂದು, ಇಪ್ಪತ್ತೊಂದು ಏಳು ಇಪ್ಪತ್ತೆಂಟು, ಇಪ್ಪತ್ತೆಂಟು ಎಂಟು ಮೂವತ್ತಾರು, ಮೂವತ್ತಾರು ಒಂಬತ್ತು ನಲವತ್ತೈದು, ನಲವತ್ತೈದು ಹತ್ತು ಐವತ್ತೈದು. ಇದೇ ಪ್ರಪಂಚ ಅಂತ ದೇವರು ನಮ್ಮ ಬೆರಳನ್ನು ಕೊಟ್ಟಿದ್ದು, ಇದೇ ಐದು ಐದು ಅಂತ. ಇದನ್ನು ಇಟ್ಕೊಂಡು ಬದುಕಿದ್ವ ನಾವೆಲ್ಲವೂ ಗೆದ್ವಿ ಅಂತ. ಈ ಐದು ಋಣವನ್ನು ತೀರಿಸ್ತಕ್ಕಂಥದ್ದೇ ನಮ್ಮ ಬದುಕು. ಆ ಬದುಕನ್ನು ಸಮಾಜಕ್ಕೆ ಕಲಿಸ್ಕೊಡೋದೇ ಈ yakshagana. ಅದೇ ರೂಪದಲ್ಲಿ ದಿವಾಕರ್ ರೈ ಅವರು ಇವತ್ತು ಗುರುವಂದನವನ್ನು ಮಾಡಿದ್ದಾರೆ. ಅವರಲ್ಲಿ ಸಾಧ್ಯವಾದಷ್ಟು ಋಣವನ್ನು ತೀರಿಸಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ಇವತ್ತು ಇಡೀ ದಿನದ ಕಾರ್ಯಕ್ರಮದಲ್ಲಿ ಬೆಂಗಳೂರಿಂದ ಇಲ್ಲಿಗೆ ಬರುವಾಗ ಮಧ್ಯಾಹ್ನ ಯಾಕೆ ಹಾಕಿದ್ರು, ಸಾಯಂಕಾಲನೇ ಹಾಕ್ಬೋದಿತ್ತು ಅಂತ ನನಗೆ ಅನ್ನಿಸ್ತು. ಈಗ ಅನ್ನಿಸ್ತಾ ಉಂಟು, ಮಧ್ಯಾಹ್ನದ ಕಾರ್ಯಕ್ರಮ ನಿಜವಾಗ್ಲೂ ಸಾರ್ಥಕತೆಯ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಿದ್ದಾರೆ. ಅವರೆಲ್ಲರಿಗೂ ಇನ್ನೊಮ್ಮೆ ನಾವು ಅಭಿನಂದಿಸ್ತಾ ನಿಮಗೆಲ್ರಿಗೂ ಒಳ್ಳೆಯದಾಗಲಿ ಅಂಥೇಳಿ ಆಶೀರ್ವಾದವನ್ನು ಮಾಡ್ತಾಯಿದ್ದೇವೆ.